ನಂದಗೋಕುಲ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಪ್ರತಿದಿನದ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಸುಕನ್ಯಾಳನ ತಮ್ಮದೇ ಆದ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಅವರು ನೋಡಿ ಸುಕನ್ಯಾ ಸ್ವಲ್ಪ ಭಯದಿಂದನೇ ಇರ್ತಾಳೆ. ಇದಕ್ಕವರು, ಯಾಕಮ್ಮ ಭಯ ಪಡ್ತಾ ಇದೆಯಾ, ಆಗಲೇ ಹೇಳಿದಾಗೆ ನಾವು ಮಾಧವನ ಸಹೋದರರು ಅಂತ ಚಂದ್ರಕಾಂತ್ ಹೇಳ್ತಾನೆ. ಇದಕ್ಕೆ ಸುಕನ್ಯಾ, ನನ್ನ ಬಗ್ಗೆ ನಿಮ್ಗೆ ಯಾಕೆ ಗೊತ್ತು ಅಂತ ಕೇಳಿದಾಗ, ಅಯ್ಯೋ ಇದೇನಮ್ಮ ಈಗ ಕೇಳಿಬಿಟ್ಟೆ, ನಮಗೆ ನೀನು ಮಾಧವನ ಗರ್ಲ್ ಫ್ರೆಂಡ್ ಯಾರು ಅಂತ ಗೊತ್ತು, ನೀನು ಮಾಧವನ ಪ್ರೀತಿ ಬಗ್ಗೆನೂ ಗೊತ್ತು ಅಂತ ಹೇಳಿದಾಗ ಸುಕನ್ಯಾ, ಹೌದು ಅಂಕಲ್, ಅದೆಲ್ಲ ಮುಗ್ದೋಗಿರೋ ಕತೆ, ಇವಾಗ ನಾವಿಬ್ಬರು ಫ್ರೆಂಡ್ಸ್ ಅಷ್ಟೇ ಅಂತ ಹೇಳಿದಾಗ ಸೂರ್ಯಕಾಂತ್, ಹಾಗಂತ ನೀನು ಅಂದ್ಕೊಂಡಿದ್ದೀಯ ಅಷ್ಟೇ, ಆದರೆ ಈಗಲೂ ಮಾಧವನಿಗೆ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ. ಪುನಃ ಚಂದ್ರು ಕೂಡ, ಹೌದು ಕಣಮ್ಮ, ಎಷ್ಟೇ ಆದರೂ ಅವನು ನನ್ನ ತಂಗಿ ಮಗ, ಪ್ರೀತಿ ಇದ್ದೇ ಇರುತ್ತೆ, ಅವನಿಗೆ ಒಳ್ಳೇದಾಗಲಿ ಅಂತಲೇ ಬಯಸ್ತೀವಿ ಅಂತ ಬೊಗಳೆ ಬಿಡ್ತಾ, ನಮ್ಮ ಮಾಧವ ಈಗಲೂ ನಿನ್ನನ್ನೇ ಪ್ರೀತಿಸ್ತಾ ಇದ್ದಾನಮ್ಮ ಅಂತ ಹೇಳ್ತಾನೆ. ಮಾಧವ ನೀನು ಪ್ರೀತಿ ನೆನಪಲ್ಲೇ ಕಂಠಪೂರ್ತಿ ಕುಡಿದು ಮಧ್ಯರಾತ್ರಿ ಬಿದ್ದಿದ್ದ, ಆಗ ಅವನನ್ನು ನಾವೇ ಮನೆಗೆ ಡ್ರಾಪ್ ಮಾಡಿದ್ದು, ಅವನ ಮೊಬೈಲ್ನಲ್ಲಿ ಕಣಮ್ಮ ನಿನ್ನ ಫೋಟೋ ನೋಡಿ ನಾವು ನೋಡಿದ್ದು ಅಂತ ಇಲ್ಲದಿರೋ ಕಥೆಯನ್ನೆಲ್ಲ ಹೇಳ್ತಾನೆ. ಪುನಃ ಸೂರ್ಯಕಾಂತ್, ಮಾಧವ ತುಂಬ ಒಳ್ಳೆಯವನು, ಅವನ ಕೈ ಬಿಡಬೇಡಮ್ಮ ಅಂತ ಹೇಳ್ತಾನೆ. ಇದಕ್ಕೆ ಸುಕನ್ಯಾ, ನೀವು ಹೇಳ್ತಾ ಇರೋದನ್ನು ನನ್ನಿಂದ ನಂಬೋದಕ್ಕೆ ಆಗ್ತಾ ಇಲ್ಲ ಅಂಕಲ್ ಅಂತ ಹೇಳ್ತಾಳೆ. ಪುನಃ ಚಂದ್ರು, ನಿಮ್ಮಿಬ್ಬರ ನಡುವೆ ಏನೇನಾಯಿತು ಅಂತ ಎಲ್ಲ ನಮ್ಮ ಹತ್ರ ಹೇಳ್ಕೊಂಡಿದ್ದಾನೆ, ಪ್ರೀತಿ ಇಲ್ಲ ಅಂದಿದ್ರೆ ನಿನ್ನ ಮೇಲೆ ಯಾಕೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇದ್ನಾ ಅಂತ ಹೇಳಿದಾಗ ಸುಕನ್ಯಾ, ನನಗೂ ಅವನ ಮೇಲೆ ಪ್ರೀತಿ ಇದೆ ಅಂಕಲ್, ಆದರೆ ಏನು ಮಾಡೋದು, ಕಾಲ ಮೀರಿ ಹೋಗಿದೆಯಲ್ಲ, ನನಗೂ ಮದುವೆ ಆಗಿದೆ, ಗಂಡ ನನ್ನನ್ನು ಬಿಟ್ಟು ಹೋಗಿದ್ದಾನೆ, ಇನ್ನು ಈ ಪರಿಸ್ಥಿತಿಯಲ್ಲಿ ನಾನು ಅವನ ಹತ್ರ ಹೋಗಿ ನನ್ನ ಪ್ರೀತಿನ ಹೇಳ್ಕೊಂಡ್ರೆ ಏನಾಗಬಾರ್ದು ಅಂತ ಹೇಳಿ ಅಂತ ಹೇಳಿದಾಗ ಚಂದ್ರು, ಮಾಧವ ನೀನು ಒಂದಾಗೋದಕ್ಕೆ ಆ ದೇವರಿಂತ ಅವಕಾಶವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾನೆ ಅಂತ ಅನ್ಕೋ, ಅವನು ನಿನ್ನನ್ನು ಇಷ್ಟಪಡ್ತಾ ಇರೋದ್ರಿಂದನೇ ನಿನ್ನ ಬಗ್ಗೆ ಯಾರೂ ತಪ್ಪು ತಿಳ್ಕೊಳಲ್ಲ ಕಣಮ್ಮ, ಆದಷ್ಟು ನಿನ್ನ ಪ್ರೀತಿ ವಿಷಯನ ಹೇಳ್ಕೊ ಅಂತ, ಇಲ್ಲಾಂದರೆ ಅವನು ನಿನ್ನ ಕೈ ತಪ್ಪೋಗ್ತಾನೆ ಅಂತ ಹೇಳಿದಾಗ ಸುಕನ್ಯಾ ಗಾಬರಿಯಾಗಿ, ಅಂದರೆ ಏನರ್ಥ ಅಂತ ಹೇಳಿದಾಗ ಸೂರ್ಯಕಾಂತ್, ನಾಳೆನೇ ಮಾಧವನ ಮದುವೆ ಅಂತ ಹೇಳ್ತಾನೆ. ಇದನ್ನು ಕೇಳಿ ಸುಕನ್ಯಾ, ಇದೇನಾಗುತ್ತೆ ಅಂಕಲ್, ಅವನಿಗೆ ಇಷ್ಟ ಇಲ್ಲ ಆದರೂ ಹೇಗೆ ಮದುವೆ ಆಗುತ್ತೆ ಅಂತ ಹೇಳಿದಾಗ ಚಂದ್ರು, ಅದೇ ಕಣಮ್ಮ ಆಗಿರೋದು, ಅವನು ಅವ್ರ ಅಪ್ಪನ ಬಲವಂತಕ್ಕೆ ಮದುವೆಗೆ ಒಪ್ಕೊಂಡಿದ್ದಾನೆ ಅಂತ ಸುಳ್ಳು ಹೇಳ್ತಾನೆ. ಅವರಪ್ಪ ಮೊದಲೇ ಹಟ್ಟದ ಮನುಷ್ಯ, ಪಾಪ ಮಾಧವ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ರೂ ಅದನ್ನು ಹೇಳ್ಕೊಳ್ದೆ ಒದ್ದಾಡ್ತಾ ಇದ್ದಾನೆ ಕಣಮ್ಮ, ಇವತ್ತು ಒಂದೇ ದಿನ ಇರೋದು, ಹೇಳಿ ಕೇಳಿ ಅವನು ನನ್ನ ತಂಗಿ ಮಗ, ಈ ಕಡೆ ನೀನು ಅವನನ್ನು ಪ್ರೀತಿಸಿ ಮದುವೆ ಆಗೋದಕ್ಕೆ ಆಗದೆ ಒದ್ದಾಡ್ತಾ ಇದೀಯಾ, ಅಲ್ಲಿ ಅವನು ಇಷ್ಟಪಡದೆ ಇರೋ ಹುಡುಗಿ ಜೊತೆ ಮದುವೆ ಆಗೋದಕ್ಕೆ ಒದ್ದಾಡ್ತಾ ಇದ್ದಾನೆ, ಎಷ್ಟೇ ಆದರೂ ಅವನು ನಮ್ಮ ಕಣ್ಮುಂದೆ ಬೆಳೆದ ಹುಡುಗ, ಆದಷ್ಟು ಬೇಗನೆ ನಿನ್ನ ಪ್ರೀತಿನ ಹತ್ರ ಹೇಳ್ಕೊ ಅಂತ ನಾಟಕ ಮಾಡಿ ಒತ್ತಾಯಿಸ್ತಾರೆ. ಪುನಃ ಸೂರ್ಯಕಾಂತ್, ಏನೋ ಎಲ್ಲವನ್ನ ಹೇಳಿದ್ದೀನಿ ಕಣಮ್ಮ, ಇದ್ರ ಮೇಲೆ ನಿನ್ನಿಷ್ಟ, ಆದರೆ ಒಂದಂತೂ ಸತ್ಯ, ಅವರಪ್ಪ ತೋರಿಸಿರೋ ಹುಡುಗಿನ ಮಾಧವ ಮದುವೆ ಆದರೆ ಅವನು ಸಂತೋಷವಾಗಿರಲ್ಲ, ನಿನಗೆ ಮಾಧವನ ಸಂತೋಷ ಮುಖ್ಯ ಆದರೆ ನೀನು ಈ ಮದುವೆನ ತಡಿಬೇಕು ಅಂತ ಹೇಳ್ತಾನೆ. ಇದಕ್ಕೆ ಚಂದ್ರು, ನಾವಿಬ್ಬರು ಬಂದು ನಿನ್ನ ಹತ್ರ ಮಾತಾಡಿದೀವಿ ಅಂತ ನೀನು ಏನು ಹೇಳೋದಕ್ಕೆ ಹೋಗ್ಬೇಡ ಕಣಮ್ಮ, ಮೊದಲೇ ನಮಗೂ ಅವ್ರ ಅಪ್ಪನಿಗೂ ಆಗ್ಬರೋದಿಲ್ಲ, ಆಮೇಲೆ ಬೇಕು ಅಂತಲೇ ನಾವೇನೋ ಹೇಳ್ಕೊಟ್ಟಿದ್ದೀವಿ ಅಂತ ಆಗ್ಬಿಡುತ್ತೆ, ಅದಕ್ಕೆ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಇನ್ನು ಈ ರೀತಿ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಸುಕನ್ಯಾಳನ ಮುಂದೆ ಇಟ್ಕೊಂಡು ಆ ಮದುವೆಗೆ ಅಡ್ಡ ಬರ್ತಾರೆ. ಇನ್ನು ಈ ಕಡೆ ಕಲ್ಯಾಣ ಮಂಟಪದಲ್ಲಿ ಮಾಧವನ ವರಪೂಜೆ ನಡೀತಾ ಇರುವ ಸಂದರ್ಭದಲ್ಲಿ ಮೀನಾ ಗಂಡ ಕೇಶವನ ಹತ್ರ, ಇದೇನೋ ಇದು, ಅವರಿಗೆ ಸಂಬಂಧಿಕರು ಜಾಸ್ತಿ ಅಂತ ಹೇಳ್ತಾ ಇದ್ರು, ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ, ದೂರದಿಂದ ಬರಬೇಕಲ್ವನೇ, ಬರ್ತಾರೆ ಬಿಡು ಅಂತ ಹೇಳ್ತಾನೆ. ಪುನಃ ಈ ಕಡೆ ಅಮೂಲ್ಯ ವಲ್ಲಭನ ಹತ್ರ, ಏ ಕಾಡ್ಪಾಪ ಎಲ್ಲ ಬಿಕೋ ಅನಿಸ್ತಾ ಇದೆಯಲ್ಲೋ, ಅವ್ರ ಕಡೆಯವ್ರು ಯಾರು ಬಂದಿಲ್ವಾ ಅಂತ ಕೇಳಿದಾಗ, ಬಂದಿರ್ತಾರೆ, ಅವ್ರಿಗೆ ನಿನ್ನ ಥರ ಮಾಡೋಕೆ ಬೇರೆ ಕೆಲಸ ಇರಲ್ವಲ್ಲ, ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ ಅಂತ ವಲ್ಲಭ ಹೇಳ್ತಾನೆ. ಮಾಧವನ ಪಕ್ಕ ಪ್ರಿಯಾಳನ್ನ ಕೂರಿಸಿದಾಗ ಪ್ರಿಯ ಅಮ್ಮ, ಮಗಳೇ ಯಾಕಮ್ಮ ಕೆಳಗಡೆನೇ ನೋಡ್ತಾ ಇದೀಯಾ, ಸ್ವಲ್ಪ ಅಳಿಯಂದ್ರ ಕಡೆನೇ ನೋಡು, ನಿಮ್ಮ ಅತ್ತೆ ಮಾವನು ಮಾತಾಡ್ಸು ಅಂತ ಹೇಳಿದಾಗ ಗಂಡ ಪರಮೇಶ್ ಕೂಡ, ಮಗಳೇ ಈಗಲೇ ಅಳಿಯಂದ್ರ ನೋಡ್ಕೊಂಡ್ಬಿಡು, ಇನ್ನೇನಿದ್ರು ನಾಳೆ ಅಂತರ್ಪಟ ಸರಿದ ಮೇಲೇನೆ ಅಂತ ರೇಗಿಸ್ತಾರೆ. ಇದಕ್ಕೆ ಕೇಶವ ಕೂಡ ಮಾಧವನಿಗೆ, ಇನ್ನೂ ಎಷ್ಟು ದಿನ ಅಂತ ವಿಡಿಯೋ ಕಾಲ್ನಲ್ಲೇ ನೋಡ್ತಾ ಇರ್ತೀಯೋ, ಪಕ್ಕದಲ್ಲೇ ಕೂರಿಸಿದ್ದಾರೆ ನೋಡ್ಕೋ ಅಂತ ಅಣ್ಣನನ್ನ ರೇಗಿಸ್ತಾನೆ. ನಂದಕುಮಾರನ ಮಗಳು ಧನಿಯಾ ಪ್ರಿಯಾ ಅಮ್ಮನಿಗೆ, ಆಂಟಿ ನಿಮ್ಮ ಸಂಬಂಧಿಕರು ಯಾರು ಬಂದಿಲ್ವಾ, ಯಾಕೆ ಯಾರು ಕಾಣಿಸ್ತಾನೆ ಇಲ್ವಲ್ಲ ಅಂತ ಕೇಳ್ತಾಳೆ. ಇನ್ನು ಈ ಕಡೆ ಸುಕನ್ಯಾ ಸೂರ್ಯಕಾಂತ್ ಚಂದ್ರಕಾಂತ್ ಹೇಳಿರೋ ಮಾತನ್ನೇ ನಂಬಿಕೊಂಡು ಮಾಧವ ಮತ್ತು ತನ್ನ ಮಧ್ಯೆ ಆಗಿರುವಂತಹ ಹಳೆ ಘಟನೆಯನ್ನು ಕೂಡ ನೆನಪಿಸ್ಕೊಳ್ತಾ ಯೋಚನೆ ಮಾಡ್ತಾ, ಮಾಧವ ನೀನು ನನ್ನ ಮೇಲೆ ಇರೋ ಪ್ರೀತಿಯಿಂದಲೇ ಇಷ್ಟೆಲ್ಲ ಮಾಡಿದ್ಯಲ್ವಾ, ನೀನು ಮದುವೆ ಬಗ್ಗೆ ಕೇಳಿದಾಗಲೂ ನೀನು ಏನು ಹೇಳಲೇ ಇಲ್ಲ, ಬೇರೆ ಯಾರಿಂದಲೂ ನನಗೆ ವಿಷಯ ಗೊತ್ತಾಯ್ತಲ್ಲೋ, ಯಾಕೋ ನಿನ್ನ ಪ್ರೀತಿ ನನ್ನ ಹತ್ರ ಹೇಳ್ಕೊಳ್ಳಿಲ್ಲ, ಇಷ್ಟು ಕೆಟ್ಟ ಪ್ರಪಂಚದಲ್ಲಿ ನೀನು ಇಷ್ಟು ಒಳ್ಳೆಯವನ ಥರ ಬದುಕ್ತಾ ಇದೆಯಲ್ಲೋ, ಯಾಕೋ ಗೊತ್ತಿಲ್ಲ ಮಾಧವ, ನೀನು ಮಾವಂದಿರ ಮಾತು ಕೇಳಿದ ಮೇಲೆ ನಿನ್ನನ್ನು ಬಿಟ್ಕೊಡೋದಕ್ಕೆ ಮನಸ್ಸಾಗ್ತಾ ಇಲ್ಲ, ನೀನು ನಿನ್ನ ಮದುವೆ ಆಗೋದಕ್ಕೆ ನಾನು ಬಿಡಲ್ಲ, ನಮ್ಮ ಪ್ರೀತಿ ವಿಷಯವನ್ನ ನಿಮ್ಮ ಅಪ್ಪನಿಗೆ ಹೇಳಿ ಒಪ್ಪಿಸ್ತೀನಿ, ಅವ್ರು ಒಪ್ಕೊಂಡಿಲ್ಲ ಅಂದರೂ ನಾನು ನಿನ್ನನ್ನು ಬಿಡಲ್ಲ, I love you Madhava ಅಂತ ತನಗೆ ತಾನೇ ಹೇಳ್ಕೊಳ್ತಾ ಇರ್ತಾಳೆ. ಇನ್ನು ಈ ಕಡೆ ಧನ್ಯ ಹೇಳಿದ ಮಾತನ್ನೇ ಅಪ್ಪ ನಂದ ಬೀಗ್ರ ಹತ್ರ, ಇಷ್ಟೊತ್ತಿಗಾಗಲೇ ನಿಮ್ಮ ಸಂಬಂಧಿಕರು ನೆಂಟರು ಬರಬೇಕಿತ್ತಲ್ವ ಬೀಗ್ರೆ? ವೀಣಾ ಅದಕ್ಕೆ ಹಾಂ ಬರ್ತಾರೆ, ಬರ್ತಾ ಇದ್ದಾರೆ, ಅಯ್ಯೋ ಅಣ್ಣ ಇಲ್ಲಿರೋರೆಲ್ಲ ನಮ್ಮವರೇ, ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಹೇಳ್ತಾ ಇದ್ದಾಗ ಧನ್ಯ, ಏನು ಮಾತಾಡ್ತಾ ಇದ್ದೀರಾ ಆಂಟಿ, ಆ ಕಡೆ ಇರೋಲ್ಲ ನಮ್ಮವರು, ಇನ್ನು ಈ ಕಡೆಯವರೆಲ್ಲ ನಾನು ಯಾವತ್ತೂ ನೋಡಿಲ್ಲ, ಅವರೆಲ್ಲ ನಿಮ್ಮವ್ರು ಆಗಿರ್ಬೋದಿತ್ತೇನೋ, ಅವತ್ತು ನೋಡಿದರೆ ಮಂಗಳೂರು, ಹುಬ್ಳಿ, ಧಾರವಾಡ ಎಲ್ಲ ಕಡೆ ನಮ್ಮವ್ರು ಇದ್ದಾರೆ ಅಂತ ಹೇಳಿದ್ರಿ ಅಂತ ಕೇಳಿದಾಗ ಪರಮೇಶ್, ಇದೇನಮ್ಮ ಈಗ ಕೇಳ್ತಾ ಇದೆಯಾ, ಬೇಕಾದಷ್ಟು ಜನ ಇದ್ದಾರೆ ಕಣಮ್ಮ ಅಂತ ಅಂದಾಗ, ಅದೇ ಅಂಕಲ್ ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ವಲ್ಲ, ನೀವು ಹೇಳಿದ್ದನ್ನು ನೋಡಿದ್ರೆ ಮದುವೆ ಮನೇಲಿ ಒಂದು ಹೆಜ್ಜೆ ನೀಡೋಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಚೇರ್ಗಳೆಲ್ಲ ಕಾಲು ಖಾಲಿನೇ ಆಗಿದೆ. ಇನ್ನು ಇವಳ ಜೊತೆ ಮೀನಾ ಕೂಡ, ಆಂಟಿ ತುಂಬ ದೂರದಿಂದ ಬರಬೇಕು, ಅವರಿಗೆ ಹೇಳಬೇಕು ಅಂದರೆ 2 ದಿನದ ಮುಂಚೆನೇ ಹೇಳಬೇಕು ಅಂತ ಹೇಳಿದ್ರಿ, ಇಷ್ಟೊತ್ತಿಗಾಗಲೇ ಬರಬೇಕಿತ್ತಲ್ವ ಅಂತ ಕೇಳ್ತಾಳೆ. ಪುನಃ ಅಮೂಲ್ಯ ಕೂಡ, ನಿನ್ನೆ ಅಲ್ಲದೆ ಅರಿಶಿನ ಶಾಸ್ತ್ರಕ್ಕೆ ಎಲ್ಲರೂ ಬಂದಿದ್ದಾರೆ ಅಂತ ಹೇಳಿದ್ರಿ, ಎಲ್ಲಿ ಅವ್ರು ಯಾರು ಬರಲಿಲ್ವಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ.
ಇದಕ್ಕೆ ವೀಣಾ, ಅಯ್ಯೋ ಬಂದಿಲ್ಲದೆ ಏನು ಬಂದಿದ್ದಾರಮ್ಮ, ಅದು ನಮ್ಮ ಚಿಕ್ಕಮ್ಮನ ಮಗ ಅಂದರೆ ನನ್ನ ತಮ್ಮಂದು ರಿಸೆಪ್ಷನ್ ಇತ್ತು, ನನಗೋಸ್ಕರ ಬಂದಿರೋ ಎಲ್ಲರೂ ಮತ್ತೆ ಹಾಸನಕ್ಕೆ ಹೋಗಿದ್ದಾರೆ, ಆದರೂ ಅವ್ರಿಗೆ ನಾನು ಕಟ್ನಿಟ್ಟಾಗಿ ಹೇಳ್ಬಿಟ್ಟಿದ್ದೀನಿ, ಮುಹೂರ್ತ ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತಾರೆ ಅಂತ ಪುನಃ ಇನ್ನೊಂದು ಸುಳ್ಳನ್ನು ಹೇಳ್ತಾಳೆ. ಅಮ್ಮ ಈ ರೀತಿ ಸುಳ್ಳು ಹೇಳ್ತಾ ಇರೋದನ್ನು ನೋಡಿ ಮಗಳು ಪ್ರಿಯಾ ಮನಸ್ಸಲ್ಲೇ ಭಯ ಪಟ್ಕೊಳ್ತಾ ಇರ್ತಾಳೆ. ವೀಣಾ, ಯಾಕೆ ಎಲ್ಲರೂ ಸುಮ್ಮನಾಗ್ಬಿಟ್ರಿ ಶಾಸ್ತ್ರಿಗಳೇ, ವರಪೂಜೆ ಶುರು ಮಾಡ್ಕೊಳ್ಳ ಅಂತ ಹೇಳೋಕೆ ಬಂದಾಗ ಧನ್ಯ, ಸ್ವಲ್ಪ ತಡೀರಿ ಆಂಟಿ, ನನಗಿನ್ನೂ ನಿಮ್ಮಿಂದ ಕ್ಲಾರಿಟಿನೇ ಸಿಕ್ಕಿಲ್ಲ, ನಿಮ್ಮ ಸಂಬಂಧಿಕರು ಇನ್ನೂ ಬಂದೇ ಇಲ್ಲ, ಶಾಸ್ತ್ರಗಳೆಲ್ಲ ಹೇಗೆ ಶುರು ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ ನಂದಕುಮಾರ್, ಬೀಗ್ರೆ ಏನಾದರೂ ಸಮಸ್ಯೆ ಇದೆಯಾ, ಏನಾದರೂ ಇದ್ರೆ ಹೇಳಿ ಕೂತ್ ಮಾತಾಡೋಣ ಅಂತ ಸಮಾಧಾನವಾಗೇ ಕೇಳ್ತಾನೆ. ಇದಕ್ಕೆ ವೀಣಾ, ಅಯ್ಯೋ ಅಣ್ಣ ಸಮಸ್ಯೆ ಏನಿರುತ್ತೆ ಹೇಳಿ, ಅಲ್ಲಿ ನೋಡಿ ಅಂತ ತನ್ನ ಕಡೆಯವರು ಬರುವುದನ್ನು ತೋರಿಸ್ತಾಳೆ. ಇದಕ್ಕೆ ಗಂಡ ರಿಯಾಕ್ಷನ್ ಕೊಡ್ತಾನೆ. ಇನ್ನು ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಮನೆಗೆ ಬಂದಾಗ ಇಂದ್ರ ಗಂಡನಿಗೆ, ರೀ ಅವಳು ಸಿಕ್ಕಿದ್ಲಾ, ಏನಾಯಿತು ಅಂತ ಕೇಳಿದಾಗ ಚಂದ್ರು ಖುಷಿಯಿಂದ, ನಾವು ಅವಳನ್ನು ಹುಡ್ಕೊಂಡು ಹೋಗ್ತಾ ಇದ್ವಾ, ಅವಳೇ ನಮ್ಮ ಕಾರ್ ಗಡ್ಡ ಬಂದ್ಬಿಟ್ಲು, ಹೌದಾ ಅಂತ ಇಂದ್ರ ಖುಷಿಯಿಂದ ಕೇಳ್ತಾಳೆ. ಇದಕ್ಕೆ ಚಂದ್ರು ಖುಷಿಯಿಂದ, ಇದನ್ನೇ ಅಲ್ವನೇ ಟೈಮು ಅನ್ನೋದು, ಈಗ ಟೈಮು ನಮ್ಮ ಕಡೆ ಇದೆ ಅಂತ ಅಂದ್ಕೊಳ್ಳೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಾ, ಸೂಪರ್ ರೀ, ಅವಳ ಜೊತೆ ಮಾತಾಡಿದ್ರಾ, ಅವಳು ಏನಲ್ಲೂ ಅಂತ ಇಂದ್ರ ಕೇಳಿದಾಗ ಸೂರ್ಯಕಾಂತ್, ಗಾಳ ಹಾಕಿದ್ದೀವಿ, ಮೀನು ಗಾಳಕ್ಕೆ ಸಿಕ್ಕಾಕೊಂಡಿದೆ, ಅಂದರೆ ನಂದನು ಮೊದಲನೇ ಮಗನದು ಲವ್ ಮ್ಯಾರೇಜ್ ಆಗೋದು ನೀ ಹೌದು ಅಂತ ಸೂರ್ಯಕಾಂತ್ ರಿಯಾಕ್ಷನ್ ಕೊಡ್ತಾನೆ. ಪುನಃ ಇಂದ್ರ, ಅಂದರೆ ಈ ಮದುವೆ ಕತೆ ಗೋತಾನಿ, ನಂದ ಮಾಡ್ಕೊಂಡಿರೋ ಈ ಮದುವೆ, ಊರಿನವರೆಲ್ಲರನ್ನೂ ಕರೆದಿರೋದು, ಆ ಮದುವೆ ಹುಡುಗಿ ಪ್ರಿಯ, ಎಲ್ಲರ ಕತೆನ ಗೋವಿಂದ ಗೋವಿಂದ ಅಂತ ಖುಷಿಯಿಂದ ಹೇಳಿದಾಗ ಚಂದ್ರು, ಗಂಡ ಕೈ ಕೊಟ್ಟಿರೋ ಟೈಮ್ನಲ್ಲಿ ಆ ಪ್ರಿಯಕರನ ಆಸರೆ ಬೇಕು ಅಂತ ಸುಕನ್ಯೆ ಬಯಸ್ತಾ ಇದ್ದಾಳೆ. ಮಾಧವನಿಗೂ ನಿನ್ನ ಮೇಲೆ ಒಲವು ಇದೆ, ಆದರೆ ಅಪ್ಪನ ಒತ್ತಾಯಕ್ಕೆ ಒಲ್ಲದ ಮದುವೆನ ಆಗ್ತಾ ಇದ್ದಾನೆ, ನೀನು ಅದನ್ನು ತಡಿಬೇಕು ಅಂತ ನಾನು ಹೇಳಿ ಬಂದಿದ್ದೀನಿ ಕಣೆ. ಇದಕ್ಕೆ ಸೂರ್ಯಕಾಂತ್, ಅವಳು ಒಪ್ಕೊಂಡಿದ್ದಾಳೆ, ಈ ಮದುವೆ ನಿಲ್ಲೋದು 100ಕ್ಕೆ 100 ಗ್ಯಾರಂಟಿ, ಅನುಮಾನನೇ ಬೇಡ ಅಂತ ಹೇಳಿದಾಗ ಇಂದ್ರ, ಸೂಪರ್ ನೀವಿಬ್ಬರು ಅಂತ ಅವರಿಬ್ಬರೂ ಹೊಗಳ್ತಾಳೆ. ಪುನಃ ಚಂದ್ರು, ಎಷ್ಟೆಲ್ಲ ಮೆರೆದ್ಬಿಟ್ಟ ಅವನು, ನಮ್ಮನೆ ಖುಷಿನ ಹಾಳು ಮಾಡಿ ತನ್ನೆಲನ ಭದ್ರ ಮಾಡ್ಕೊಂಡ್ಬಿಟ್ಟ. ಈಗ ನಾಳೆ ಆ ಮದುವನ ಮದುವೆಲಿ ಎಲ್ಲ ಕಳ್ಚಿ ಬಿದ್ದು ವಾಸ್ತವ ಏನು ಅಂತ ಗೊತ್ತಾಗುತ್ತೆ ಅಂತ ಕೋಪದಲ್ಲಿ ಹೇಳಿದಾಗ ಸೂರ್ಯಕಾಂತ್, ಈ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಾಲ್ ಧೂಳಿಗೂ ಸಮ ಇಲ್ಲ ಅಂತ ಗೊತ್ತಾಗುತ್ತೆ. ಎಲ್ಲರ ಮುಂದೆ ಗಿರಿಜಾ ಸ್ಟೋರ್ಸ್ ಓನರ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದವನಿಗೆ ಅದೇ ಜನರ ಮುಂದೆ ತಲೆ ತಗ್ಸೋ ಹಾಗಾಗುತ್ತೆ. ನಮ್ಮ ಮನೆ ಮಗಳನ್ನ ಮದುವೆ ಮಾಡಿಕೊಂಡು ನಮ್ಮ ಮೇಲೆ ದೊಡ್ಡ ಬರೆನೇ ಎಳ್ದೋಗ್ಬಿಟ್ಟ. ಈಗ ನಾವು ದೊಡ್ಡ ಕೆಡ್ಡಾನೇ ತೋಡಿದೀವಿ, ಅದ್ರ ಒಳಗೆ ಹೇಗೆ ಬೀಳ್ತಾನೆ ಅಂದರೆ ಮತ್ತಿನ್ಯಾವತ್ತು ಮೇಲೆ ಎದ್ದೊಳ್ಳೇಬಾರ್ದು, ಆಗ ಬೀಳ್ತಾನೆ, ನಾವು ಅದಕ್ಕೆ ಮಣ್ಣು ಮುಚ್ಚಿ ಸಮಾಧಿಯನ್ನೇ ಕಟ್ಟಿಬಿಡ್ತೀವಿ ಅಂತ ಅಣ್ಣ ತಮ್ಮ ಇಬ್ಬರು ನಂದನ್ ಮೇಲಿನ ಕೋಪದಿಂದ ಮಾತಾಡ್ಕೋತಾರೆ. ಇನ್ನು ಈ ಕಡೆ ವೀಣಾ ಕಡೆ ಬಂದಿರುವ ನೆಂಟರಲ್ಲಿ ಒಬ್ಳು ವೀಣಾಳನ್ನ ಮಾತಾಡಿಸ್ತಾ, ವಾಣಿ ಈ ಸೀರಿಯಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ ಅಂತ ಹೇಳಿದಾಗ ವೀಣಾ, ಅದು ವಾಣಿ ಅಲ್ಲ ಕಣೆ ವೀಣಾ ಅಂತ ಸರಿ ಮಾಡ್ತಾಳೆ. ಆಗ ನಂದಕುಮಾರ ಫ್ಯಾಮಿಲಿಯವರು ರಿಯಾಕ್ಷನ್ ಕೊಡ್ತಾರೆ, ಏನು ಬಾವ ನೀವು ನಾದ್ನಿ ಬಂದರೆ ಮಾತಾಡಿಸ್ಬಾರ್ದು ಅಂತನ ಅಂತ ಪರಮೇಶ್ವರನ ಕೂಡ ಮಾತಾಡಿಸಿದಾಗ ಹೆಂಡತಿ ವೀಣಾ ಶಾಂತಿ ಶಾಂತಿ ಅಂತ ಗಂಡನಿಗೆ ಸನ್ನೆ ಮಾಡ್ತಾಳೆ. ಇದು ಗಂಡ, ಶಾಂತಿ ಶಾಂತಿ ಅಂತ ಹೇಳ್ತಾನೆ. ಪುನಃ ಪ್ರಿಯಾ ಹತ್ರ ಬಂದು, ಅಲ್ಲ ಕಣೆ ಪ್ರಿಯಾ, ಅವಾಗ ನೋಡಿದ್ರೆ ತೆಳ್ಳಗಿದ್ದೆ, ಇವಾಗ ನೋಡಿದ್ರೆ ಗುಂಡ್ ಗುಂಡಾಗಿ ಆಗ್ಬಿಟ್ಟಿದೆಯೇ, ನನ್ನ ಕಣ್ಣೇ ತಾಗ್ಬಿಟ್ಟಿದೆ ಅಂತ ದೃಷ್ಟಿ ಕೂಡ ತೆಗಿತಾಳೆ. ಪುನಃ ಲಾವಣ್ಯ ಹತ್ರ ಬಂದು, ನೀನೇನೇ ಲಾವಣ್ಯ, ಅಕ್ಕಂದು ಮ್ಯಾರೇಜ್ ಆದಮೇಲೆ ನೆಕ್ಸ್ಟ್ ನೀನು ಲೈನಲ್ಲೇ ಇರೋದು, ನೀನೇನು ಅಕ್ಕನ ಥರ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ತೀಯಾ ಇಲ್ಲ ಲವ್ ಮ್ಯಾರೇಜ್ ಮಾಡ್ಕೊಳ್ತೀಯಾ ಅಂತ ಹೇಳ್ತಾ ಇರಬೇಕಾದ್ರೆ ಲಾವಣ್ಯ ಯಾರೋ ಗೊತ್ತಿಲ್ಲ ಅನ್ನೋ ಹಾಗೆ ಇರ್ತಾಳೆ. ಇದಕ್ಕೆ ಶಾಂತಿ, ಅಯ್ಯೋ ಇವಾಗ ಲವ್ ಮಾಡೋದೇ ಟ್ರೆಂಡು ಅಂತ ಹೇಳಿದಾಗ ವೀಣಾ, ಶಾಂತಿ ಬರೀ ನಮ್ಮನ್ನೇ ಮಾತಾಡಿಸ್ತಾ ಇದೆಯಲ್ಲೇ, ನಮ್ಮ ಬೀಗ್ರನ್ನ ಮಾತಾಡಿಸು ಅಂತ ಹೇಳಿದಾಗ ಪರಮೇಶ್ ನಂದನಿಗೆ, ಬೀಗ್ರೆ ಇವಳು ಶಾಂತಿ ಅಂತ, ವೀಣಾ ಚಿಕ್ಕಮ್ಮನ ಮಗಳು ಅಂತ ಹೇಳಿದಾಗ ಅವಳು, ಅಯ್ಯೋ ಬಾವ ನೀವು ಹೇಳಿದ್ದಕ್ಕೆ ಗೊತ್ತಾಯಿತು, ನಾನೆಲ್ಲೋ ಅವರೇ ಮದುಮಗ ಅಂತ ಅನ್ಕೋಬಿಟ್ಟಿದೆ ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲರೂ ನಗಾಡ್ಕೋತಾರೆ. ನಂತರ ವೀಣಾ ಅವ್ರ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಅಂತ ಶಾಂತಿ ಹೇಳಿದಾಗ ಅವಳು, ಹಾಂ ಗೊತ್ತಾಯಿತು, ಅವರು ಅವ್ರ ಶ್ರೀಮತಿ ಅಂತ, ಅದೇ ಸೋಪ್ ಅಡ್ವರ್ಟೈಸ್ಮೆಂಟ್ನಲ್ಲಿ ಬರ್ತಾರಲ್ಲ ಮಮ್ಮಿ ಥರ ಅಂತ ಹೇಳಿದಾಗ ಗಿರಿಜಾ ನಾಚ್ಕೋತಾಳೆ. ವೀಣಾ ಶಾಂತಿಗೆ ನಮ್ಮ ಬೀಗ್ರದ್ದು ಕಿರಾಣಿ ಅಂಗಡಿ ಕೂಡ ಇದೆ ಅಂತ ಹೇಳಿದಾಗ ಅವಳು, ಅಕ್ಕ ನೀನು ಒಳ್ಳೆ ಸುದ್ದಿನೇ ಕೊಟ್ಟೆ ಕಣೆ, ಮನೇಲಿ ರೇಷನ್ ಇಲ್ಲ ಅಂದರೆ ನಾನು ಅವ್ರ ಅಂಗಡಿಗೆ ಹೋಗ್ತೀನಿ, ಯಾಕೆ ಹೇಳು, ದುಡ್ಡೇ ಕೊಡಂಗಿಲ್ಲ, ಎಲ್ಲ ಫ್ರೀ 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 ಅಂತ ಹೇಳಿದಾಗ ಮಾಧವನ್ ಚಿಕ್ಕಪ್ಪ, ಹಾಂ ಎಲ್ಲನೂ ಫ್ರೀನೇ, ಬಂದ್ಬಿಡಿ ನಾನು ಫ್ರೀಯಾಗೆ ಸಿಗ್ತೀನಿ ಅಂತ ಹೇಳ್ತಾನೆ. ಪುನಃ ಶಾಂತಿ ವೀಣಾಗೆ, ಅಕ್ಕ ಇವರೇನ ಮದುಮಗ, ನೋಡೋದಕ್ಕೆ ಬೆಣ್ಣೆ ಬಿಸ್ಕೆಟ್ ಥರ ಇದ್ದಾರೆ, ಒಳ್ಳೆ ಜೋಡಿ ಅಂತ ಹೇಳ್ತಾಳೆ. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ದ ಮೀನಾ ಕೇಶವನ ಹತ್ರ, ಅಲ್ಲ ಕಣೋ ನನಗೆ ಯಾಕೋ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಅನುಮಾನ ಜಾಸ್ತಿ ಆಗ್ತಾ ಇದೆ ಕಣೋ ಅಂತ ಹೇಳಿದಾಗ, ಏನೇ ನೀನು ನಿನ್ನ ಅನುಮಾನ ಬೆಳೀತಾ ಇದೆಯಲ್ಲ, ಇನ್ನು ಈಗೇನೇ ಅನುಮಾನ ಅಂತ ಕೇಳಿದಾಗ, ಮತ್ತೇನೋ ಅವ್ರ ಹೆಸರು ವೀಣಾ, ಇವ್ರು ನೋಡಿದ್ರೆ ವಾಣಿ ಅಂತ ಇದ್ದಾರಲ್ಲೋ ಅಂತ ಹೇಳಿದಾಗ ಕೇಶವ, ನಾನು ನಿನ್ನನ್ನು ಪ್ರೀತಿಯಿಂದ ಚಿನ್ನ ಮೀನಾ ಅಂತ ಕರಿತೀನಿ ಇರ್ತೀನಿ, ಹಾಗೆ ಅವರು ಕೂಡ ವಾಣಿ ವೀಣಾ ಅಂತ ಕರೀತಾರಪ್ಪ ಅಂತ ಹೇಳಿದಾಗ, ಆದರೂ ಕೇಶವ ಇವ್ರು ಯಾರು ಇವ್ರ ಸಂಬಂಧಿಕರಲ್ಲ ಅಂತ ನನಗೆ ಅನಿಸ್ತಾ ಇದೆ ಕಣೋ ಅಂತ ಹೇಳಿದಾಗ, ಹ್ಞೂ ನನಗೂ ಅನಿಸ್ತಾ ಇದೆ, ಇವ್ರು ಯಾರು ಇವ್ರು ದೂರದ ಸಂಬಂಧಿಗಳಲ್ಲ, ತುಂಬ ಹತ್ರದ ಸಂಬಂಧಿಗಳು, ಅದಕ್ಕೆ ಎಷ್ಟು ಕ್ಲೋಸ್ ಆಗಿದ್ದಾರೆ ಅಂತ ಕಾಮಿಡಿ ಮಾಡ್ತಾನೆ. ಶಾಂತಿ ವೀಣಾಗೆ, ಅಕ್ಕ ನಿಮ್ಮ ಬೀಗ್ರದ್ದು ದೊಡ್ಡ ಕುಟುಂಬ ಅನಿಸುತ್ತೆ ಅಂತ ಹೇಳಿದಾಗ ವೀಣಾ, ಹೌದು ಅವರದ್ದು ಕೂಡ್ ಕುಟುಂಬ ಅಂತ ಹೇಳ್ತಾಳೆ. ಆಗ ನಂದಕುಮಾರ್, ನಾನೇ ನಮ್ಮ ಮನೆಯವ್ರನ್ನೆಲ್ಲ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತಾ ಪರಿಚಯ ಮಾಡಿಕೊಡ್ತಾ ಇರಬೇಕಾದ್ರೆ ಕೇಶವನ ಹೆಸರು ಬಂದಾಗ ಶಾಂತಿ ಇವರನ್ನು ನೋಡ್ತಾ ಇದ್ರೆ 22 ವರ್ಷದ ಹಿಂದೆ ನನ್ನ ಗಂಡು ನೋಡ್ದಂಗೆ ಅನ್ನಿಸ್ತಾ ಇದೆ, ತುಂಬ ಸ್ಮಾರ್ಟ್ ಆಗಿದ್ದೀರಾ ನೀವು ಅಂತ ಹೇಳ್ತಿದ್ದಾಗೆ ಕೇಶವ ರಿಯಾಕ್ಷನ್ ಕೊಡ್ತಾ ಹೆಂಡ್ತಿ ಹತ್ರ, ಲೇ ಮೀನಾ 22 ವರ್ಷ ಆದಮೇಲೆ ನೀನು ಅವ್ರ ಥರನೇ ಕಾಣಿಸ್ತೀನಿ ಅಂತ ಕಾಮಿಡಿ ಮಾಡ್ತಾನೆ. ಆದರೆ ನಂದಕುಮಾರ್ ವಲ್ಲಭನನ್ನ ಮಾತ್ರ ಪರಿಚಯ ಮಾಡ್ಕೊಡಲ್ಲ. ಇದರಿಂದ ವಲ್ಲಭ ಮತ್ತು ಅಮೂಲ್ಯಗೆ ಬೇಜಾರಾಗೋಗುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಂದಕುಮಾರ ಡೆಕೋರೇಷನ್ ಅರ್ಧಕ್ಕೆ ನಿಂತಿರೋದನ್ನು ನೋಡಿ ಬೇಗ ಮಾಡಿ ಮುಗಿಸ್ರಪ್ಪ ಅಂತ ಹೇಳ್ತಾನೆ. ಆಗ ಡೆಕೋರೇಷನ್ ಅವರು ಪೇಮೆಂಟ್ ಈಗಲೇ ಆಗಬೇಕು ಅಂತ ಹೇಳಿದಾಗ, ಸರ್ ಪೇಮೆಂಟ್ ಕೊಡ್ತೀನಿ ನೋಡಿ, ನನ್ನ ಮಗ ಬಂದ್ಬಿಡ್ತಾನೆ ಅಂತ ಹೇಳಿದಾಗ ಕೇಶವ ಸಪ್ಪೆ ಮುಖ ಮಾಡ್ಕೊಂಡು ಬರ್ತಾನೆ. ಇದಕ್ಕಪ್ಪ ಎಲ್ಲೋ ಚೀಟಿ ದುಡ್ಡು ಎಲ್ಲೋ ಕೊಡೋ ಬೇಗ ಅಂತ ಕೇಳಿದಾಗ ಕೇಶವ, ಅಪ್ಪ ಆ ಚೀಟಿ ದುಡ್ಡು ಕೊಡೋರು ನಮಗೆ ಮೋಸ ಮಾಡಿದ್ರಪ್ಪ ಅಂತ ಹೇಳ್ತಾನೆ.